ಹಲೋ, ಸಲಾಂ, ನಮಸ್ತೆ. Vakil Sab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದ್ರೆ H M I advocate, Chitradurga. ಸ್ನೇಹಿತರೆ, ಇಂದಿನ ವಿಷಯ ಜೀರೋ ಎಫ್ I R. ತಾವೇನಾದರೂ ಯಾವುದೇ ಒಂದು ಸ್ಥಳಕ್ಕೆ ಹೋಗಿದ್ದಾಗ ಆ ಸ್ಥಳದಲ್ಲಿ ತಮ್ಮ ವಿರುದ್ಧ ಅಪರಾಧಿಕ ಪ್ರಕರಣ ಘಟಿಸಿದಂತಹ ಸಂದರ್ಭದಲ್ಲಿ ಅಥವಾ ತಮ್ಮ ಎದುರು ಯಾವುದೇ ಒಂದು ಅಪರಾಧಿಕ ಪ್ರಕರಣ ಘಟಿಸಿದಂತಹ ಸಂದರ್ಭದಲ್ಲಿ ತಾವು ಆ ಅಪರಾಧಿಕ ಪ್ರಕರಣವನ್ನು ಸಂಬಂಧಿಸಿದ ಠಾಣೆಗೆ ಹೋಗಿ ದೂರು ದಾಖಲಿಸಬೇಕಾಗಿರ್ತದೆ. ಆದರೆ ಅಂತಹ ಸಂದರ್ಭದಲ್ಲಿ ಯಾರೇ ಒಬ್ಬ ಠಾಣೆಯಲ್ಲಿರುವ ಪೊಲೀಸ್ ಅಧಿಕಾರಿ ತಮ್ಮ ದೂರನ್ನು ಸ್ವೀಕರಿಸಲು ನಿರಾಕರಿಸಿದಂತಹ ಸಂದರ್ಭದಲ್ಲಿ ತಾವು ತಾವು ವಾಸಿಸುತ್ತಿರುವ ಸ್ಥಳೀಯ ಒಂದು ಪೊಲೀಸ್ ಠಾಣೆಯಲ್ಲಿ ಆ ದೂರನ್ನು ಕೊಡಬಹುದಾಗಿದೆ. ಆ ಪೊಲೀಸ್ ಠಾಣೆಯವರು ತಮ್ಮ ದೂರನ್ನು ಸ್ವೀಕರಿಸಿ ಆ ಅಪರಾಧ ಘಟಿಸಿದಂತಹ ಸ್ಥಳಕ್ಕೆ ಮಾಹಿತಿಯನ್ನು ಕೊಟ್ಟು ಆ ಅಪರಾಧದ ತನಿಖೆಯನ್ನು ನಡೆಸುವಲ್ಲಿ ಪ್ರಯತ್ನ ಪಡ್ತಾರೆ. ಇದನ್ನ ಝೀರೋ ಎಫ್ I R ಅಂತಾರೆ. ಈ ಎಫ್ I R ನಲ್ಲಿ ಅಪರಾಧದ ಸಂಖ್ಯೆಯನ್ನು ಸೊನ್ನೆ ಎಂದು ತೋರಿಸಲಾಗುತ್ತದೆ. ಅಂದ್ರೆ ಕ್ರೈಮ್ ನಂಬರ್ ಝೀರೋ ಅಂತ ತೋರಿಸಲಾಗುತ್ತದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಭಾರತದಲ್ಲಿ ಸಂಚಲನ ಮೂಡಿಸಿದ್ದ ನಿರ್ಭಯ ಪ್ರಕರಣದಲ್ಲಿ ಜಸ್ಟಿಸ್ ವರ್ಮಾ ಕಮಿಟಿಯ ಒಂದು ರಿಪೋರ್ಟ್ ಏನ್ ಬರುತ್ತೆ, ಅದರಲ್ಲಿ ಝೀರೋ ಎಫ್ I R ನ ಬಗ್ಗೆ ಮಾಹಿತಿ ಕೊಡುತ್ತೆ. Lalit Kumari versus state of U P ಪ್ರಕರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಯಾವುದೇ ಒಂದು ಸಂಜ್ಞೆಯ ಅಪರಾಧ ನಡೆದಂತಹ ಸಂದರ್ಭದಲ್ಲಿ ಅದರ ಕುರಿತಾಗಿ ಎಫ್ I R ದಾಖಲಿಸುವುದು ಕಡ್ಡಾಯ ಅಂತ ತಿಳಿಸುತ್ತೆ. ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸತ್ವಿಂದರ್ ಕೌರ್ ವರ್ಸಸ್ ಸ್ಟೇಟ್ ಎಂಬ ಪ್ರಕರಣದಲ್ಲಿ ಮಾನ್ಯ ದಿಲ್ಲಿ ಉಚ್ಚ ನ್ಯಾಯಾಲಯವು ಯಾವುದೇ ಒಂದು ಅಪರಾಧ ಮಹಿಳೆಯರ ವಿರುದ್ಧ ಘಟಿಸಿದಂತಹ ಸಂದರ್ಭದಲ್ಲಿ ಆ ಘಟನಾ ಸ್ಥಳವನ್ನು ಬಿಟ್ಟು ಎಲ್ಲಿ ಬೇಕಾದರೂ ದೂರನ್ನು ನೀಡಬಹುದು ಎಂದು ತಿಳಿಸಿದೆ. ಸ್ನೇಹಿತರೆ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಮಗೇನಾದರೂ ಕಾನೂನು ಭಾಗದಲ್ಲಿ ಸಮಸ್ಯೆಗಳಿದ್ದಲ್ಲಿ ನಮ್ಮ ಜೊತೆ ಮುಕ್ತವಾಗಿ ಚರ್ಚಿಸಬಹುದು. ಧನ್ಯವಾದಗಳು.